Koo Koo TV.
Bhishma Paniyapur ಎಂಬ ಊರಲ್ಲಿ ಪಾನ್ ವ್ಯಾಪಾರ ಮಾಡ್ತಾ ಇದ್ದ.
ಅಯ್ಯೋ, ಸ್ವೀಟ್ ಆಗಿರೋ ಬೀಡ ತಿನ್ನಿ, ಭೀಷ್ಮ ಮಾಡಿರೋ ಬೀಡ ತಿನ್ನಿ.
ಆ ಊರಲ್ಲಿರೋ ಒಬ್ಬ ವ್ಯಕ್ತಿ ಭೀಷ್ಮ ಹತ್ರ ಬಂದು ಹೇಳ್ತಾನೆ,
ಅರೆ ಭೀಷ್ಮ ಅಣ್ಣ, ನಿಮ್ ಬೀಡದ ಬಗ್ಗೆ ಅಂತೂ ಎಲ್ಲ ಕಡೆ ತುಂಬಾ ಪ್ರಸಿದ್ಧವಾಗಿದೆ. ಅಯ್ಯೋ, ಅದೇನ್ ದೊಡ್ಡದ ಬಿಡಿ ಸಾರ್, ನಾನು ಬೀಡನ ತುಂಬಾ ಚೆನ್ನಾಗಿ ಮಾಡ್ತೀನಿ ಮತ್ತೆ ಗ್ರಾಹಕರಿಗೆ ಖುಷಿ ಪಡಿಸ್ತೀನಿ. ನಾನ್ ಕೇಳ್ಪಟ್ಟೆ ನೀನು ಬೀಡ ತಿನ್ಬಿಟ್ಟು ಬೇಜಾರಾಗಿದ್ರು ಕೂಡ ಖುಷಿ ಆಗ್ತೀವಂತೆ. ಹಾಗಿದ್ರೆ ಕೊಡು ಒಂದು ಪಾನ್ನ, ನನ್ನ ಮೂಡ್ನ ಚೇಂಜ್ ಮಾಡು.
ಆ ವ್ಯಕ್ತಿಗೆ ಭೀಷ್ಮ ಪಾನ್ ತಯಾರಿ ಮಾಡಿಕೊಟ್ಟ. ಆ ವ್ಯಕ್ತಿ ಪಾನ್ ತಿಂದು ತುಂಬಾನೇ ಖುಷಿ ಆಗ್ತಾನೆ.
ವಾ ಭೀಷ್ಮ ಅಣ್ಣ ವಾ, ಮಜಾ ಬಂತು. ನಾನಿನ್ ಮುಂದೆ ದಿನ ನಿನ್ ಕೈಯಾರೆ ಮಾಡಿರೋ ಬೀಡ ತಿಂದೇ ತಿಂತೀನಿ. ಅದು ಎಷ್ಟು ರೂಪಾಯಿ ಆಯಿತು? ಅಣ್ಣ 20 ರೂಪಾಯಿ. ಬೇರೆ ಕಡೆ 10 ರೂಪಾಯಿ ಕೊಡ್ತಾರಲ್ಲ. ಅಯ್ಯೋ ಅಣ್ಣ, ನಾವು ಈ ಬೀಡನ ಮಾಮೂಲಿ ವ್ಯಕ್ತಿಯ ಹೊಲದಿಂದ ತರಲ್ಲ. ಚಂದನ್ ಅಣ್ಣ ಅವ್ರ ಹೆಸರು ಕೇಳಿಲ್ವಾ ನೀನು? ಅಯ್ಯೋ ಅಯ್ಯೋ, ಅವ್ರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ. ತಗೋ 20 ರೂಪಾಯಿ.
ಆ ವ್ಯಕ್ತಿ ಭೀಷ್ಮಗೆ 20 ರೂಪಾಯಿ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಸಂಜೆ ಹೊತ್ತಿಗೆ ಭೀಷ್ಮ ತನ್ನ ಅಂಗಡಿನ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾನೆ. ಅವತ್ತು ದುಡ್ದಿರೋ ದುಡ್ಡನ್ನ ತನ್ನ ಹೆಂಡ್ತಿ ಬಿಂದಿಯಾ ಕೈಯಲ್ಲಿ ಕೊಟ್ಟು ಹೇಳ್ತಾನೆ,
ಇವತ್ತು ಪೂರ್ತಿ 20 ಮಾರಾಟ ಆಗಿದೆ ಬಿಂದ್ಯಾ.
ಒಂದೊಂದ್ಸಾರಿ ನಾನು ಯೋಚನೆ ಮಾಡ್ತೀನಿ, ಚಂದನ್ ಅಣ್ಣ ನಮಗ್ ಸಹಾಯ ಮಾಡಿಲ್ಲ ಅಂದಿದ್ರೆ ನಮ್ ಪರಿಸ್ಥಿತಿ ಏನಾಗ್ತಿತ್ತು?
ನೀನ್ ಸರಿಯಾಗಿ ಹೇಳ್ತಿದ್ಯಾ ಬಿಂದ್ಯಾ. ಚಂದನ್ ಅಣ್ಣ ಅವರು ತುಂಬಾ ಒಳ್ಳೆ ಮನುಷ್ಯರು. ಅವ್ರು ನನಗೆ ಸಹಾಯ ಮಾಡಿರ್ಲಿಲ್ಲ ಅಂದ್ರೆ ನಮ್ ಗತಿ ಏನಾಗ್ತಿತ್ತೋ ಏನೋ. ನಿನಗೆ ಗೊತ್ತಾ ಬಿಂದ್ಯಾ, ಅವ್ರು ಇವತ್ತಿಗೂ ಕೂಡ ನನಗೆ ಬೀಡಾಗೆ ಎಲೆಗಳನ್ನ ಫ್ರೀಯಾಗೆ ಕೊಡ್ತಾರೆ.
ಆಗ 15 ವರ್ಷದ ಭೀಷ್ಮನ ಮಗಳಾದ ಅಂಜು ಅವಳ ತಂದೆಗೆ ಹೇಳ್ತಾಳೆ, ಅಪ್ಪ, ಇವತ್ ನೀವು ಚಂದನ್ ಅಂಕಲ್ನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ರಲ್ವಾ? ಬನ್ನಿ ಅಪ್ಪ, ನಾವ್ ಈಗ್ಲೇ ಚಂದನ್ ಅಂಕಲ್ನ ಮೀಟ್ ಮಾಡೋಣ. ಭೀಷ್ಮ ತನ್ನ ಹೆಂಡ್ತಿಗೆ ಹೇಳ್ತಾನೆ,
ನೋಡ್ತಾ ಇದೀಯಾ ಬಿಂದ್ಯಾ, ಅವಳು ಸೀದಾ ಸೀದವಾಗಿ ಹೇಳ್ತಾ ಇಲ್ಲ. ಇವಳಿಗೆ ಚಂದನ್ ಅವ್ರ ಮನೆ ನೋಡ್ಬೇಕು ಅಂತ ಆಸೆ ಆಗ್ತಿದೆ.
ಇದನ್ ಕೇಳಿ ಬಿಂದಿಯಾ ಮತ್ತೆ ಅಂಜು ನಗಕ್ ಸ್ಟಾರ್ಟ್ ಮಾಡ್ತಾರೆ. ಮಾರನೇ ದಿನ ಭೀಷ್ಮ ತನ್ನ ಕುಟುಂಬನ ಕರ್ಕೊಂಡು ಚಂದನ್ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗ್ತಾನೆ. ಚಂದನ್ ಅವ್ರ ಮನೆ ಮುಂದೆ ಚೇರ್ ಮೇಲೆ ಕುತ್ಕೊಂಡಿರ್ತಾನೆ. ಭೀಷ್ಮನ ಕುಟುಂಬವನ್ನ ನೋಡಿ ಅವನ್ಗೆ ಸಂತೋಷ ಆಗುತ್ತೆ.
ಒಳ್ಳೇದಾಯ್ತು ಭೀಷ್ಮ, ನೀನು ಪರಿವಾರದವ್ರನ್ನ ಇಲ್ಲಿ ಕರ್ಕೊಂಬಂದಿದ್ದು. ಅದೇ ರೀತಿಲಿ ನಮ್ಮ ಅಂಜು ಪುಟ್ಟಿಯ ಮನ್ಸು ಕೂಡ ಹಗುರವಾಗುತ್ತೆ. ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ಮಾಲೀಕರೇ. ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನ್ನ ಮಾಲೀಕರೇ ಅಂತ ಕರಿಬೇಡ ಅಂತ. ಎಲ್ರಿಗೂ ಇರೋದು ಒಬ್ನೇ ಮಾಲೀಕ, ಅದು ಮೇಲಿರೋನು. ಆದ್ರೆ ನಾನಂತೂ ನಿಮ್ನೇ ಮಾಲೀಕರು ಅಂತ ಕರೆಯೋದು.
ಹೇಳು, ಏನ್ ಮಾತಾಡ್ಬೇಕಾಗಿತ್ತು? ನಾನ್ ಬಡವನಾಗಿದ್ದಾಗ ನೀವು ಬೀಡಕ್ಕೆ ದುಡ್ಡನ್ನ ತಗೊಳ್ತಾನೆ ಇರ್ಲಿಲ್ಲ. ಆದ್ರೆ ನಂತರ ಈಗ ದುಡ್ಡು ಕೊಡೋ ಶಕ್ತಿ ಇದೆ. ಪ್ರತಿದಿನ ಈಗ ನಿಮ್ಮ ಹೊಲದಿಂದ ಫ್ರೀಯಾಗಿ ಬೀಡ ತಗೊಂಡೋಗೋದಕ್ಕೆ ನಂಗೆ ನಾಚಿಕೆ ಆಗುತ್ತೆ. ಅಯ್ಯೋ, ಎಂತ ನಾಚಿಕೆ ಭೀಷ್ಮ, ನೀನೊಂಥರ ನನ್ನ ತಮ್ಮ ಇದ್ದಂಗೆ. ಅಲ್ಲ, ತಮ್ಮನ ಹತ್ರ ಯಾರಾದ್ರೂ ದುಡ್ಡು ತಗೋತಾರ?
ಭೀಷ್ಮ ತನ್ನ ಕುಟುಂಬದ ಜೊತೆ ಸ್ವಲ್ಪ ಸಮಯ ಅಲ್ಲಿ ಕಳೆದು ತಮ್ಮ ಮನೆಗೆ ಹೊರಡ್ತಾರೆ. ಭೀಷ್ಮ ಅಲ್ಲಿಂದ ಹೊರಟ್ಮೇಲೆ ಚಂದನ್ ತಮ್ಮ ಮಂಜಿತ್ ಚಂದನ್ ಹತ್ರ ಹೋಗಿ ಕೋಪದಿಂದ ಮಾತಾಡೋಕೆ ಶುರು ಮಾಡ್ತಾನೆ.
ಒಂದ್ ಕಡೆ ನೀನು ನನ್ನ ಬೀಡ ಹೊಲನ ಕಿತ್ಕೊಂಡಿದೀಯ, ಅದ್ ಸಾಲ್ದು ಅಂತ ನನ್ನ ಬೀಡನ ಆ ಬಿಕಾರಿಗೆ ಫ್ರೀಯಾಗಿ ಕೊಡ್ತಾ ಇದೀಯಾ. ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಮಂಜಿತ್, ನೀನ್ ಮರಿತಾ ಇದೀಯ ನಾನು ನಿನ್ನ ಅಣ್ಣ ಅಂತ. ಅಯ್ಯೋ, ಎಂತ ಅಣ್ಣ ನೀನು? ನೀನ್ ಅಣ್ಣ ಅಂತ ಆದ್ರೆ ನನ್ನ ಬೀಡ ಹೊಲನ ವಾಪಸ್ ನನಗೆ ಕೊಟ್ಬಿಡು. ನಿನ್ ತಲೆ ಕೆಟ್ಟೋಗಿದೆ ಅನ್ಸುತ್ತೆ ಮಂಜಿತ್. ಲೆಕ್ಕ ಪ್ರಕಾರ ತಂದೆಯವರು ಮನೆ ಮತ್ತೆ ಹೊಲನ ನನ್ನ ಹೆಸರಿಗೆ ಬರ್ದಿದ್ದಾರೆ. ಸರಿ, ಹಾಗಿದ್ರೆ ನಾನ್ ನಿನಗೆ ಬೀಡದ ಹೊಲನ ಕೊಟ್ರೆ ನೀನ್ ಆ ಹೊಲನ ಮಾರ್ಬಿಟ್ಟು ಆ ದುಡ್ಡಲ್ಲಿ ಜೂಜಾಡಿ ಹಾಳ್ ಮಾಡ್ತೀಯ.
ಮಂಜಿತ್ಗೆ ತುಂಬಾನೇ ಕೋಪ ಬಂದು ಅಲ್ಲಿಂದ ಹೊರಡ್ತಾನೆ. ಮನೆಗ್ ಬಂದು ತನ್ನ ಹೆಂಡ್ತಿಗೆ ಹೇಳ್ತಾನೆ,
ಏನಾದ್ರೂ ಒಂದು ಮಾಡ್ಲೇಬೇಕು.
ನಾನ್ ನಿಮ್ಗೆ ಯಾವತ್ತಿಂದ ಹೇಳ್ತಾ ಇದ್ದೀನಿ, ಈ ಊರಿನ ಸಾಹೇಬ್ರಾದ ಚೌದ್ರಿ ಅವ್ರ ಹತ್ರ ಮಾತಾಡಿ ಅಂತ. ನಾನ್ ಅನ್ಕೊಂಡಾಗೆ ನಿಮ್ಮಣ್ಣ ಚಂದನ್ ಅವರನ್ನ ಅವ್ರು ಇಷ್ಟಪಡಲ್ಲ ಅಂತ.
ಬಹುಶಃ ನೀನು ಸರಿಯಾಗಿ ಹೇಳ್ತಿದ್ಯಾ ಅನ್ಸುತ್ತೆ. ನಾನ್ ಇವತ್ತೇ ಚೌಧರಿ ಹತ್ರ ಮಾತಾಡ್ತೀನಿ.
ಮಂಜಿತ್ ಅವತ್ತೇ ಚೌದ್ರಿ ಅವ್ರ ಮನೆಗೆ ಆ ವಿಷಯವಾಗಿ ಮಾತಾಡೋಕೆ ಹೋಗ್ತಾನೆ. ಎಲ್ಲ ವಿಷಯವನ್ನ ತಿಳಿಸ್ತಾ ಹೇಳ್ತಾನೆ,
ನೀವು ಹೇಗಾದ್ರೂ ಮಾಡಿ ಬೀಡದ ಹೊಲನ ನನ್ನ ಹೆಸರಿಗೆ ಮಾಡಿಕೊಟ್ಬಿಡಿ. ಆದ್ರೆ ನನಗೆ ಪಾಲ್ ಬೇಕು. ನನಗೆ ಒಪ್ಪಿಗೆ ಇದೆ. ಹಾಗಿದ್ರೆ ನಾಳೆ ತನಕ ಕಾಯಿ. ನೋಡ್ತಾ ಇರು ನಿನ್ನ ಅಣ್ಣ ಚಂದನನ್ನು ಯಾವ ರೀತಿ ಅವನ ಮನೆಯಿಂದನೇ ಕುತ್ತಿಗೆ ಹಿಡಿದು ಆಚೆ ಹಾಕ್ತೀನಿ ಅಂತ.
ಮಾರನೇ ದಿನ ಒಬ್ಬ ವಕೀಲ ಮತ್ತೆ ಪೊಲೀಸನ್ನ ಚೌದ್ರಿ ಚಂದನ್ ಮನೆಗೆ ಕರ್ಕೊಂಡ್ ಬರ್ತಾನೆ. ಅಲ್ಲಿ ಬಂದು ಚಂದನ್ಗೆ ಹೇಳ್ತಾನೆ,
ನಿನ್ನ ತಂದೆಯವರ ನಿಜವಾದ ಕಾಗದ ಪತ್ರಗಳು ಸಿಕ್ಕಿದವೆ ಚಂದನ್. ನೀನ್ ಏನಂತ ಮಾತಾಡ್ತಾ ಇದೀಯಾ?
ಆದ್ರೆ ಪೊಲೀಸ್ ಚಂದನ್ಗೆ ಹೇಳ್ತಾನೆ,
ನಾನೆಲ್ಲ ಪರಿಶೀಲನೆ ಮಾಡಿದ್ದೀನಿ. ಪತ್ರದ ಪ್ರಕಾರ ಹೊಲ ಮತ್ತೆ ಮನೆ ಸೇರ್ಬೇಕಾಗಿರೋದು ನಿಮ್ಮ ತಮ್ಮಂಗೆ. ನನಗ್ ಚೆನ್ನಾಗ್ ಗೊತ್ತಿದೆ ಇದೆಲ್ಲ ನಿಂದೆ ಕೆಲ್ಸ ಅಂತ ಮಂಜಿತ್. ಮತ್ ನಂಗೆ ಇದು ಕೂಡ ಗೊತ್ತಿದೆ ನನ್ನ ಕೈಲೇನು ಮಾಡಕ್ಕಾಗಲ್ಲ ಅಂತ. ಎಲ್ಲ ಗೊತ್ತಿದೆ ಅಂದ್ಮೇಲೆ ಸುಮ್ನೆ ಇಲ್ಲಿಂದ ಹೋಗ್ತಾ ಇರೋ. ಹೋಗೋದಕ್ಕೂ ಮುಂಚೆ ನಾನು ಬೀಡದ ಹೊಲದಿಂದ ಏನನ್ನ ತಗೊಂಡು ಹೋಗ್ಬೇಕು. ಏನ್ ತಗೊಂಡು ಹೋಗ್ಬೇಕೋ ಬೇಗ ತಗೊಂಡು ಇಲ್ಲಿಂದ ಹೋಗ್ತಾ ಇರೋ.
ಚಂದನ್ ವೀಳ್ಯದೆಲೆ ಬೆಳೆದಿದ್ದ ಜಾಗಕ್ಕೆ ಹೋಗ್ತಾನೆ. ಆಗ ಒಂದ್ ದೃಷ್ಟಿ ಒಂದ್ ಕೆಂಪು ವೀಳ್ಯದೆಲೆ ಮೇಲೆ ಹೋಗುತ್ತೆ. ಚಂದನ್ ನಗ್ತಾ ಆ ಕೆಂಪು ವೀಳ್ಯದೆಲೆಯನ್ನ ಕಿತ್ಕೊಳ್ತಾನೆ. ಅಲ್ಲಿಂದ ನೇರವಾಗಿ ಭೀಷ್ಮ ಮನೆಗೆ ಹೋಗ್ತಾನೆ ಮತ್ತೆ ಭೀಷ್ಮಗೆ ನಡೆದ ಎಲ್ಲ ವಿಷಯವನ್ನ ತಿಳಿಸ್ತಾನೆ.
ಅದೇ ದೊಡ್ಡ ವಿಷಯನಾ? ನನ್ನ ಮನೆ ಇಲ್ವಾ? ಎಲ್ಲದನ್ನು ಕೊಟ್ಟಿರೋದು ನೀವೇ ಅಲ್ವಾ ಮಾಲೀಕರೇ? ನೀವು ನನ್ನ ಜೊತೆ ಇದ್ಬಿಡಿ. ಇಲ್ಲ ಭೀಷ್ಮ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ.
ಇಷ್ಟ್ ಹೇಳಿ ಚಂದನ್ ಆ ಕೆಂಪು ವೀಳ್ಯದೆಲೆಯನ್ನ ಭೀಷ್ಮ ಕೈಯಲ್ಲಿ ಕೊಡ್ತಾನೆ.
ಇನ್ಮುಂದೆ ನೀನು ಪನ್ಯಾಪುರ್ ಊರಲ್ಲಿ ನನ್ನ ಹೊಲದ ಬೀಡನ್ನ ಮಾರಕ್ಕಾಗಲ್ಲ. ಆದ್ರೆ ನೀನು ಚಿಂತೆ ಮಾಡ್ಬೇಡ, ನಿನಗೆ ಎಷ್ಟೇ ಬೀಡದ ಅವಶ್ಯಕತೆ ಬಂದ್ರೂ ಕೂಡ ನೀನ್ ಈ ಕೆಂಪು ಎಲೆಗೆ ಹೇಳ್ಬಿಡು.
ಇಷ್ಟ್ ಹೇಳಿ ಚಂದನ್ ಅಲ್ಲಿಂದ ತನ್ನ ಮನೆಗೆ ವಾಪಸ್ ಹೋಗ್ತಾನೆ. ಆಗ ಅವನ್ ಹೆಂಡ್ತಿ ಬಿಂದಿಯಾ ಅಲ್ಲಿಗ್ ಬಂದ್ ಹೇಳ್ತಾಳೆ, ಏನಾಯ್ತು, ಅವ್ರು ಒಳಗೆ ಯಾಕೆ ಬರ್ಲಿಲ್ಲ? ಭೀಷ್ಮ ತನ್ನ ಹೆಂಡ್ತಿಗೆ ನಡ್ದಿರೋ ಎಲ್ಲ ವಿಷಯವನ್ನ ಹೇಳ್ತಾನೆ. ಅವ್ರ ತಮ್ಮ ಅವ್ರ ಜೊತೆ ತುಂಬಾನೇ ಕೆಟ್ಟದಾಗ್ ನಡ್ಕೊಂಡಿದ್ದಾನೆ. ತಪ್ಪು ಮಾಡೋರ್ಗೆ ಯಾವತ್ತೂ ಕೆಡುಕು ತಪ್ಪಿದ್ದಲ್ಲ. ಅವ್ರು ಹೇಳ್ದಾಗೆ ನಿಮ್ಗೆ ಪಾನ್ ಅವಶ್ಯಕತೆ ಇದ್ರೆ ನೀವು ಈ ಕೆಂಪು ವೀಳ್ಯದೆಲೆಗೆ ಹೇಳೋದಿದ್ರೆ ಹೇಳಿ. ಭೀಷ್ಮ ಆ ಕೆಂಪು ವೀಳ್ಯದೆಲೆ ನೋಡ್ಕೊಂಡು ಹೇಳ್ತಾನೆ,
ನನಗೆ ಈಗ ಕೆಂಪು ಬೀಡದ ಅವಶ್ಯಕತೆ ಇದೆ. ಯಾಕಂದ್ರೆ ನಾನು ಕೆಂಪು ಬೀಡನ ಪನ್ಯಾಪುರ್ ಊರಲ್ಲಿ ಮಾರಾಟ ಮಾಡಿ ಮಾಲೀಕರ ಮನೆನ ಮತ್ತೆ ಬೀಡದ ಹೊಲನ ಖರೀದಿ ಮಾಡ್ಬೇಕು.
ಕೆಲವೇ ಕ್ಷಣಗಳಲ್ಲಿ ಭೀಷ್ಮ ತನ್ನ ಹೆಂಡತಿ ಜೊತೆಗೆ ಕೆಂಪು ಪಾನಿನ ಊರಲ್ಲಿ ಅವರಿಬ್ರು ಇರ್ತಾರೆ. ಆ ಊರಲ್ಲಿ ಹೊಲ, ಗದ್ದೆ, ಮನೆ ಕೆಂಪು ಪಾನ್ನಿಂದ ತಯಾರಾಗಿರುತ್ತೆ.
ಇದ್ ನಾವ್ ಎಲ್ಲಿಗೆ ಬಂದ್ಬಿಟ್ವಿ? ಈ ಊರಲ್ಲಿರೋ ಪ್ರತಿಯೊಂದು ವಸ್ತು ಕೂಡ ಕೆಂಪು ಬೀಡದೆಲೆಯಿಂದ ತುಂಬಿದೆಯಲ್ಲ, ಮತ್ತೆ ಇಲ್ಲಿನ ರಸ್ತೆಗಳು ಕೂಡ ಕೆಂಪು ಬೀಡಯಿಂದಲೇ ತುಂಬಿದೆ.
ಇದರ ಅರ್ಥ ಅವ್ರಿಗೆ ಮೊದ್ಲೇ ಈ ವಿಷಯ ಗೊತ್ತಿತ್ತು ಅನ್ಸುತ್ತೆ, ಈ ಪಾನಿನ ರಹಸ್ಯ ಏನು ಅಂತ. ಅವ್ರು ನಿಮ್ಮನ್ನ ಎಷ್ಟೊಂದು ಇಷ್ಟಪಡ್ತಾರೆ ನೋಡಿ. ಅವ್ರು ಅನ್ಕೊಂಡಿದ್ರೆ ಅವರೇ ಇಲ್ಲಿಗೆ ಬರ್ಬೋದಿತ್ತು. ಆಗ ಅಲ್ಲಿರೋ ಒಬ್ಬ ವ್ಯಕ್ತಿ ಭೀಷ್ಮ ಹತ್ರ ಬರ್ತಾನೆ. ಬಂದು ಭೀಷ್ಮಗೆ ಹೇಳ್ತಾನೆ,
ನಮ್ಮ ಜಾದುವಿನ ಕೆಂಪು ವೀಳ್ಯದೆಲೆ ಊರಿಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಮ್ಗೆ ಎಷ್ಟು ವೀಳ್ಯದೆಲೆ ಬೇಕೋ ಅದನ್ನ ನೀವು ಇಲ್ಲಿಂದ ತಗೊಂಡು ಹೋಗ್ಬೋದು. ಕೇವಲ ನಿಮ್ಮ ಕೈಯಲ್ಲಿರೋ ಎಲೆ ಹತ್ರ ನೀವು ಏನ್ ಹೇಳ್ಬೇಕು ಅಂದ್ರೆ, ನೀವು ನಿಮ್ಮ ಪ್ರಪಂಚಕ್ಕೆ ವಾಪಸ್ ಹೋಗ್ಬೇಕು ಅಂತೀರಾ ಅಂತ.
ಭೀಷ್ಮ ಕೆಂಪು ವೀಳ್ಯದೆಲೆ ಗದ್ದೆಯಿಂದ ತುಂಬಾನೇ ಎಲೆಗಳನ್ನ ಕಿತ್ಕೊಳ್ತಾನೆ. ಆ ಕೆಂಪು ವೀಳ್ಯದೆಲೆನ ನೋಡ್ಕೊಂಡು ಹೇಳ್ತಾನೆ,
ಈಗ ನನ್ನ ಹೆಂಡತಿ ಜೊತೆಗೆ ಪನ್ಯಾಪುರಕ್ಕೆ ಹೋಗ್ಬೇಕು ಅಂತ ಇದ್ದೀನಿ.
ಕೆಲವೇ ಕ್ಷಣಗಳಲ್ಲಿ ಭೀಷ್ಮ ತನ್ನ ಹೆಂಡತಿ ಜೊತೆಗೆ ವಾಪಸ್ ತನ್ನ ಮನೆಗೆ ಬರ್ತಾನೆ. ಕೆಲವೇ ತಿಂಗಳಲ್ಲಿ ಆ ಕೆಂಪು ವೀಳ್ಯದೆಲೆಗಳು ದೂರ ದೂರದ ಊರುಗಳಲ್ಲಿ ಆ ಎಲೆಗಳು ಪ್ರಸಿದ್ಧವಾಯಿತು. ಭೀಷ್ಮನ ವ್ಯಾಪಾರ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಸ್ವಲ್ಪ ದಿನಗಳ ನಂತರ ಬಿಂದಿಯಾ ತನ್ನ ಗಂಡನಾದ ಭೀಷ್ಮಗೆ ಹೇಳ್ತಾಳೆ, ನಮ್ಮಲ್ಲಿ ಈಗ ಎಷ್ಟೊಂದು ಹಣ ಬಂದಿದೆ ಅಂದ್ರೆ ನಾವು ಮನಸ್ ಮಾಡಿದ್ರೆ ಚಂದನವ್ರ ಹೊಲ ಮತ್ತೆ ಮನೆಯನ್ನ ನಾವು ಬಿಡಿಸ್ಕೊಡ್ಬೋದು.
ನೀನ್ ಸರಿಯಾಗಿ ಹೇಳ್ತಿದ್ಯಾ. ನಾನು ಇವತ್ತೇ ಮಾಲೀಕರು ತಮ್ಮನ್ನ ಭೇಟಿ ಆಗ್ತೀನಿ.
ಸಂಜೆ ಹೊತ್ತಿಗೆ ಭೀಷ್ಮ ಚಂದನ್ ಮನೆ ಹತ್ರ ಬರ್ತಾನೆ.
ಆದ್ರೆ ಅಲ್ಲಿ ಚಂದನ್ ಅವರು ಕಾಣಿಸ್ಲಿಲ್ಲ. ಆದ್ರೆ ಆ ಮನೇಲಿ ಚೌದ್ರಿ ಅವರು ಇದ್ರು.
ನಾನು ಈ ಬಂಗ್ಲೆನ ಖರೀದಿ ಮಾಡ್ಬೇಕು ಅಂತಿದ್ದೀನಿ. ಈ ಮನೆ ಹೊಸ ಮಾಲೀಕ ಮಂಜೀತು ಜೂಜಾಡಿ ನನ್ನ ಹತ್ರ ಮನೆ ಕಳ್ಕೊಂಡು ಅವನ್ ಬೀಡದ ಹೊಲನು ಮಾರ್ಕೊಂಬಿಟ್ಟ. ಈಗ ಈ ಬಂಗ್ಲೆ ಮತ್ತೆ ಬೀಡದ ಹೊಲ ನಂದೇ. ಹಾಗಿದ್ರೆ ನಾನ್ ನಿನಗೆ ಈ ಮನೆ ಮತ್ತೆ ಬೀಡದ ಹೊಲಕ್ಕೆ 2 ಪಟ್ಟು ದುಡ್ಡು ಕೊಡ್ತೀನಿ, ಏನಂತೀಯ?
ಎರಡು ಪಟ್ಟು ದುಡ್ಡನ್ನ ಕೊಡ್ತೀನಿ ಅಂತ ಕೇಳಿ ಚೌದ್ರಿ ಅವರು ಈ ವಿಷಯವನ್ನ ಒಪ್ಕೋತಾರೆ. ಅವನ ಹತ್ರ ಹಣ ತಗೊಂಡು ಮನೆ ಮತ್ತೆ ವೀಳ್ಯದೆಲೆ ಹೊಲವನ್ನ ಭೀಷ್ಮಗೆ ಕೊಡ್ತಾನೆ. ಮತ್ತೆ ತನ್ ಮನೆಗ್ ಹೋಗಿ ತನ್ನಿಂತಾನೆ ಮಾತಾಡ್ಕೊಳ್ತಾನೆ.
ಅಯ್ಯೋ ಎಂತ ಮುಟ್ಟಾಳ ಅಲ್ಲ, ಬಂಗ್ಲೆ ಮತ್ತೆ ಹೊಲ ಇನ್ನು ಚಂದನ್ ಹೆಸರಲ್ಲೇ ಇದೆಯಲ್ಲ. ನಾನು ಸುಮ್ಮನೆ ಡೂಪ್ಲಿಕೇಟ್ ಪೇಪರ್ಸ್ನ ತಯಾರು ಮಾಡಿಸಿದ್ದೆ. ನನ್ನ ತಲೆ ಉಪಯೋಗಿಸ್ಬಿಟ್ಟು ಅವನಿಂದ 2 ಪಟ್ಟು ದುಡ್ಡನ್ನ ಕಿತ್ಕೊಂಡ್ಬಿಟ್ಟೆ. ಆದ್ರೆ ನನಗೆ ಒಂದು ಅರ್ಥ ಆಗ್ತಿಲ್ಲ, ಈ ಭೀಷ್ಮ ಕೆಂಪು ವೀಳ್ಯದೆಲೆನ ಎಲ್ಲಿಂದ ತರ್ತಾನೆ ಅಂತ. ಮತ್ತೆ ಅವನ ಕೆಂಪು ಬೀಡ ಅಂತೂ ಎಲ್ಲ ಕಡೆ ಪ್ರಸಿದ್ಧವಾಗಿದೆ. ನಾನು ಅವನ ಮೇಲೊಂದು ಕಣ್ಣಿಡ್ಬೇಕು.
ಚೌದ್ರಿ ಅವತ್ತಿಂದ ಭೀಷ್ಮ ಮೇಲೆ ಒಂದ್ ಕಣ್ಣಿಡ್ತಾನೆ. ಒಂದಿನ ಅವನು ಭೀಷ್ಮ ವೀಳ್ಯದೆಲೆ ಕೈಯಲ್ಲಿ ಹಿಡ್ಕೊಂಡು ಮಾಯ ಆಗೋದನ್ನ ನೋಡ್ತಾನೆ.
ಅಯ್ಯೋ ದೇವ್ರೆ, ಇದೆಂತ ರಹಸ್ಯ, ನಾನು ಕಂಡಿಡಿಲೇಬೇಕು. ಅಲ್ಲ, ಇವನು ಮಾಯ ಆಗ್ಬಿಟ್ಟು ಎಲ್ಲಿಗೋಗ್ತಾನೆ ಅಂತ.
ಮಾರನೇ ದಿನ ಭೀಷ್ಮ ತನ್ನ ಕೈಯಲ್ಲಿ ಆ ಕೆಂಪು ವೀಳ್ಯದೆಲೆನ ಹಿಡ್ಕೊಂಡು ಆ ಜಾದೂ ಪಾನಿನ ಊರಲ್ಲಿ ಇನ್ನೇನು ಹೊರಡ್ಬೇಕು ಅನ್ಕೊಂಡಿರುವಾಗ ಅವನ್ ಎದುರುಗಡೆ ಚೌದ್ರಿ ಬರ್ತಾನೆ. ಅವನ್ ಕೈಯಿಂದ ಆ ಕೆಂಪು ವೀಳ್ಯದೆಲೆನ ಕಿತ್ಕೊಳ್ತಾನೆ. ಅಚಾನಕ್ಕಾಗಿ ಚೌದ್ರಿ ಮತ್ತೆ ಭೀಷ್ಮ ಆ ಜಾದೂವಿನ ವೀಳ್ಯದೆಲೆ ಪಾನಿನ ಊರಲ್ಲಿ ಬಂದ್ ನಿಂತ್ಕೊಳ್ತಾರೆ. ಆದ್ರೆ ಭೀಷ್ಮ ಆ ಊರಲ್ಲಿ ಚೌದ್ರಿ ಅವರು ಒಂದು ಪಂಜರದಲ್ಲಿ ಬಂದಿಯಾಗಿದ್ರು. ಆದ್ರೆ ಭೀಷ್ಮ ಹೊರಗಡೆ ನಿಂತ್ಕೊಂಡು ಅವರನ್ನ ನೋಡ್ತಾ ನಿಂತಿದ್ದ.
ಇದೆಲ್ಲ ಏನಿದು ಭೀಷ್ಮ? ಇದ್ಯಾ ಊರು? ಇಲ್ಲಂತೂ ಎಲ್ಲ ವಸ್ತುನು ಕೆಂಪು ವೀಳ್ಯದೆಲೆಯಿಂದ ತುಂಬಿದೆ. ಮತ್ ನಾನ್ ಯಾಕೆ ಪಂಜರದೊಳಗಡೆ ಬಂದಿಯಾಗಿದ್ದೀನಿ?
ಆಗ ಅಲ್ಲಿರೋ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಚೌದ್ರಿಗೆ ಹೇಳ್ತಾನೆ,
ನೀನು ಕೆಟ್ಟ ಉದ್ದೇಶದಿಂದ ಆ ಕೆಂಪು ವೀಳ್ಯದೆಲೆನ ಈ ವ್ಯಕ್ತಿಯಿಂದ ಕಿತ್ಕೊಂಡಿದ್ದೀಯಾ. ಇನ್ನು ನೀನು ಶಾಶ್ವತವಾಗಿ ಇದೇ ಪಂಜರದಲ್ಲಿ ಬಂದಿಯಾಗಿರ್ತೀಯ. ಆದ್ರೆ ಇಲ್ಲಲ್ಲ, ನಮ್ಮ ಜಾದುವಿನ ವೀಳ್ಯದೆಲೆಯ ಜೈಲಲ್ಲಿ.
ಸ್ವಲ್ಪ ಹೊತ್ತಲ್ಲೇ ಚೌದ್ರಿ ಅವರು ಆ ಪಾನಿನ ಜೈಲಲ್ಲಿ ಇದ್ರು. ಭೀಷ್ಮ ತನ್ ಮನೆಗೆ ವಾಪಸ್ ಬರ್ತಾನೆ.
ಮಾಲೀಕ್ರೆ, ನಾನ್ ನಿಮ್ನ ಎಲ್ಲೆಲ್ಲ ಹುಡುಕ್ದೆ ಗೊತ್ತಾ? ಭೀಷ್ಮ, ನನಗೆ ಗೊತ್ತಿತ್ತು ನೀನು ಒಳ್ಳೆ ವ್ಯಕ್ತಿ ಅಂತ. ನೀನ್ ನನಗೆ ನನ್ನ ಮನೆ ಮತ್ತೆ ಬೀಡದ ಹೊಲನ ವಾಪಸ್ ಕೊಡಿಸ್ತೀಯ ಅಂತ ಗೊತ್ತಿತ್ತು. ಮಾಲೀಕ್ರೆ, ಆದ್ರೆ ಆ ಜಾದುವಿನ ಕೆಂಪು ವೀಳ್ಯದೆಲೆ ನಿಮಗ್ ಸೇರಿದ್ದು ತಾನೆ? ಎಷ್ಟೋ ವರ್ಷಗಳ ಹಿಂದೆ ಆ ಎಲೆ ನನಗೆ ನಮ್ಮಪ್ಪ ಕೊಟ್ಟಿದ್ದು.
ಮತ್ತೆ ಆ ಜಾದುವಿನ ಕೆಂಪು ವೀಳ್ಯದೆಲೆಯ ಊರಿನ ಬಗ್ಗೆ ನನಗೆ ಹೇಳಿದ್ರು. ಆದ್ರೆ ಅದ್ರ ಜೊತೆಗೆ ಅವರು ಇದನ್ನು ಕೂಡ ನನಗೆ ಹೇಳಿದ್ರು, ಆ ಜಾದುವಿನ ಕೆಂಪು ವೀಳ್ಯದೆಲೆಯ ಊರಿನಿಂದ ಕೆಂಪು ವೀಳ್ಯದೆಲೆಯನ್ನ ಯಾರು ತರ್ಬೋದು ಅಂದ್ರೆ ಅವ್ರ ಮನ್ಸು ಶುದ್ಧವಾಗಿರ್ಬೇಕು. ಆದ್ರೆ ಈ ಊರಲ್ಲಿ ನಿನ್ಗಿಂತ ಶುದ್ಧವಾದ ಮನ್ಸು ಯಾರಿಗಿದೆ ಹೇಳು? ಯಾವತ್ತಾದ್ರೂ ನಿನ್ ಜೀವನದಲ್ಲಿ ನಿನ್ ಹಾಗೆ ಇರೋ ವ್ಯಕ್ತಿ ಏನಾದ್ರೂ ಸಿಕ್ಕಿದ್ರೆ ಆಗ ನೀನು ಈ ವೀಳ್ಯದೆಲೆನ ಆ ವ್ಯಕ್ತಿ ಕೈಗೆ ಕೊಟ್ಬಿಡು.
ಇಷ್ಟು ಹೇಳಿ ಚಂದನ್ ಅಲ್ಲಿಂದ ವಾಪಸ್ ಹೋಗ್ತಾನೆ. ಆದ್ರೆ ಭೀಷ್ಮ ಈಗ್ಲೂ ಕೂಡ ಆ ಕೆಂಪು ವೀಳ್ಯದೆಲೆ ಪಾನನ್ನ ವ್ಯಾಪಾರ ಮಾಡ್ತಾ ಇದ್ದಾನೆ.
Koo Koo TV.